ಒಂದು ಊರಾಗ ಇಬ್ಬರು ಗಂಡ ಹೆಂಡತಿ ಇದ್ರಂತೆ. ಅವ್ರ ಹೆಸರ ರಾಜ ರಾಣಿ. ಗಂಡನು ಗಿಡ್ಡಿದ್ದಂತ, ಹೆಂಡತಿನೂ ಗಿಡ್ಡಿದ್ದಂತ. ಅವ್ರಿಗಿಬ್ರಿಗೆ ಏನ್ ಅನ್ಬೋದು ಅಂದ್ರೆ ಗಿಡ್ಡ ಗಿಡ್ಡಿ. ಏನ್ ಅನ್ಬೋದು? ಗಂಡ ಹೆಂಡತಿಗೆ ರಾಣಿ ಅಂತ ಕರಿತಿರ್ಕಿಲ್ಲಂತ, ಗಿಡ್ಡಿ ಅಂತಿದ್ದಂತ. ಏನಂತಿದ್ದ? ಹೆಂಡತಿ ರೀ, ಮಾಮಾರಿ, ಯಜಮಾನ್ರಿ, ರಾಜಾರಿ ಹಿಂಗೇನ್ ಅಂತಿರ್ಕಿಲ್ಲಂತ. ಆಕೆ ಏನಂತಿದ್ಲ? ಗಿಡ್ಡ ಅಂತಿದ್ಲ. ಹಿಂಗ ಗಿಡ್ಡ ಗಿಡ್ಡಿ, ಗಿಡ್ಡ ಗಿಡ್ಡಿ ಹಿಂಗ ಕರಿತಿದ್ರ. ಮತ್ತ ಅವ್ರಿಗೆ ಊರಾಗೆಲ್ಲ ಮಂದಿ ಏನಂತ ಕರಿತಿದ್ರ ಅವ್ರಿಗೆ? ಗಿಡ್ಡ ಗಿಡ್ಡಿ, ಗಿಡ್ಡ ಗಿಡ್ಡಿ. ಅವ್ರ ಸಂಬಂಧಿಕರೆಲ್ಲ ಎಲ್ಲ ಬೇರೆ ಊರಾಗ ಎಲ್ಲಾರು, ಅವರು ಎಲ್ಲಾರು ಏನಂತ ಕರಿತಿದ್ರ? ಗಿಡ್ಡ ಗಿಡ್ಡಿ, ಗಿಡ್ಡ ಗಿಡ್ಡಿ. ಹಿಂಗಿರ್ಬೇಕಾರ ಒಂದ್ಸಲ ಗಿಡ್ಡಿ ಬರ್ತಡೆ ಬಂತು. ಗಿಡ್ಡಿದ ಏನ್ ಬಂತಂತ? ಗಿಡ್ಡನ ಪ್ರೀತಿಯ ಹೆಂಡತಿ ಯಾರು? ಗಿಡ್ಡಿ. ಗಿಡ್ಡಿ ಬರ್ತಡೆ ಸಿಂಪಲ್ ಮಾಡ್ಬೇಕಾ ಏನ ಫುಲ್ ಜೋರ್ ಮಾಡ್ಬೇಕು? ಜೋರ್ ಮಾಡ್ಬೇಕು. ಆ ನನ್ನ ಗಿಡ್ಡ ಎಲ್ಲ ಬರ್ತಡೆದೆಲ್ಲ ವ್ಯವಸ್ಥೆ ಮಾಡಿದ. ಗಿಡ್ಡಿಗೆ ಹೇಳಿದಂತ, ನಿನ್ನ ಫ್ರೆಂಡ್ಸ್ ಯಾರ್ಯಾರು ಅದಾರಲ್ಲ ಎಲ್ಲರಿಗೂ ಕರೆದು ಬಿಡು. ಮಮತಾ ಕರಿ, ತಿಪ್ಪಣ್ಣವ್ರು ಕರಿ, ನದಾಫ್ ಕರಿ, ಉಪ್ಪಿನ ಕರಿ, ಲಕ್ಷ್ಮಿ ಕರಿ, ಎಲ್ಲರಿಗೂ ಕರಿ. ಅವು ಅವನ ಫ್ರೆಂಡ್ಸಿಗೆಲ್ಲ ಕರೆದಂತ. ಬೆನಕಟ್ಟಿಗೆ, ಪ್ರತಿಯೊಬ್ಬರಿಗೆ, ಶಂಕರುಗ, ಕುದುರಿಗೆ ಎಲ್ಲರಿಗೂ ಕರೆದ. ಫುಲ್ ಫಂಕ್ಷನ್ ಫುಲ್ ಜೋರ್. ಎಲ್ಲ ಕಡೆ ಬಲೂನ್ ಕಟ್ಟಿ ಇದನ್ನ ಮಾಡಿ ಫಸ್ಟ್ ಕ್ಲಾಸ್ ಡೆಕೋರೇಷನ್ ಮಾಡಿ ಎಲ್ಲ ಮಾಡಿದ್ರು. 10 ಕೆಜಿ ಕೇಕ್ ತಂದಿದ್ರು. ಕೇಕ್ ಎಲ್ಲ ಕಟ್ ಮಾಡಿರಂತ. ಆಮೇಲೆ ನೆಕ್ಸ್ಟ್ ಏನಂತಂದ್ರ ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿ ಎಲ್ರಿಗೂ ಕೇಕ ಮತ್ತು ಅದರ ಜೊತೆಗೆ ಚಿಪ್ಸ್ ಮತ್ತು ಖಾರದಾನ ಎಲ್ಲ ಕೊಟ್ರಂತ ತಿನ್ನಾಕ. ಎಲ್ಲಾರು ತಿಂದ್ರು. ಆಮೇಲೆ ಹಾಡು ಹಚ್ಚಿರಂತ. ಹಾಡು ಹಚ್ಚಿ ಎಲ್ಲರೂ ಡ್ಯಾನ್ಸ್ ಮಾಡಿರಂತ. ಡ್ಯಾನ್ಸ್ ಮಾಡಿರಂತ, ಗಿಡ್ಡಿಗೆಲ್ಲರೂ ವಿಶ್ ಮಾಡಿರಂತ, ಗಿಫ್ಟ್ ಕೊಟ್ರಂತ. ಫುಲ್ ಮಸ್ತ್ ಆಗೈತೆ. ಇದಿಷ್ಟಲ್ಲದ ಗಿಡ್ಡ ಗಿಡ್ಡಿ ಇಬ್ಬರು, ಅವ್ರಿಬ್ರು ಸೇರಿ ಅವ್ರ ಫ್ರೆಂಡ್ಸಿಗೆಲ್ಲ ಊಟದ ವ್ಯವಸ್ಥೆ ಮಾಡಿದ್ರು. ಏನ್ ವ್ಯವಸ್ಥೆ ಮಾಡಿದ್ರಂತ? ಎಲ್ಲ ಡ್ಯಾನ್ಸ್ ಅದೆಲ್ಲ ಮುಗಿದು ಎಲ್ಲ ಎಂಜಾಯ್ ಎಲ್ಲ ಮುಗೀತಂತ. ಎಲ್ರಿಗೂ ಊಟಕ್ಕೆ ಕುಂದಿರಿ ಅಂತ ಎಲ್ಲರೂ ಲೈನ್ ಹಚ್ಚಿ ಊಟಕ್ಕೆ ಕುಂತ್ರ. ಊಟಕ್ಕೆ ಏನೇನು ಮಾಡ್ತಿದ್ರಂದ್ರ ಚಪಾತಿ, ರೊಟ್ಟಿ, ಎರಡು ಥರ ಬಾಜಿ, ಆಮೇಲೆ ಅದ್ರ ಜೊತೆಗೆ ಏನಂದ್ರೆ ಚಟ್ನಿ, ಉಪ್ಪಿನಕಾಯಿ, ಮೊಸರ, ಹಿಂಗೆಲ್ಲ ಮಾಡ್ತಿದ್ರು. ಅದಷ್ಟಲ್ಲದ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಹುಗ್ಗಿ ಮಾಡಿಸಿದ್ರು. ಏನ್ ಮಾಡ್ತಿದ್ರಂತ?
ಹುಗ್ಗ್ಯಾಗ ಏನು ಮಾಡ್ಯಾರಪ್ಪ ಅಂತಂದ್ರೆ ಹಾಲು ತಂದು ಹಾಕ್ಯಾರ. ಮತ್ತೇನು ಹಾಕಾರ ಹುಗ್ಗಿಗೆ? ತುಪ್ಪ. ತುಪ್ಪ ಅಡ್ಗೆ ಮನ್ಯಾಗಿಂದ ಹೊರಗೆ ಬರೋದು ಮಿಸ್ ಆಗಿತ್ತಂತ. ಅದಕ್ಕೆ ಇವ ಗಿಡ್ಡ ಹೆಂಡ್ತಿನ ಬರ್ತಡೇ ದಿನ ಗಿಡ್ಡ ಅಂತ ಕರಿಯಕ್ಕೆ ಬರ್ತೈತಿ ಇಲ್ಲ. ಅದಕ್ಕೆ ಏ ರಾಣಿ, ತುಪ್ಪ ಕೊಟ್ಟು ಕಳಸ, ಇಲ್ಲ ನೀನಾರ ತೊಂಬ, ಎಲ್ಲರಿಗೂ ಹುಗ್ಗಿ ಹಾಕಿ ಹಾಲು ಹಿಡಿದನ, ತುಪ್ಪ ಹಾಕಿಲ್ಲ. ಪಾಪಕ್ಕೆ ಕೇಳಿಸ್ಲಿಲ್ಲ. ಓ ರಾಣಿ, ತುಪ್ಪ ಕಳ್ಸ ಅಂತಂದ. ಪಾಪ ಕೇಳಿಸಲಿಲ್ಲ ಅಂತಕಿ. ಅಣ್ಣ, ಏ ಗಿಡ್ಡಿ, ತುಪ್ಪ ಕಳಸ ಅಂತಂದಂತ. ಆಕಿ ಫುಲ್ ಕೇಳಿಸ್ಬಿಡ್ತಂತ. ಅವಾಗ ಅಲ್ಲೇ ಕೂತ್ಕೊಂಡು ಆಕಿ ಫುಲ್ ಸಿಟ್ಟು ಬಂತ. ಫ್ರೆಂಡ್ಸ್ ಮುಂದೆಲ್ಲ ಅಸಹ್ಯ ಬಿಡ್ತಿ ಗಿಡ್ಡ ಅಂದಿದ್ದು. ಬಂದ್ ತಡಿಯೋ ಗಿಡ್ಡ ಅಂತಂದ್ಲಂತೆ. ಅವ್ನ ದೋಸ್ತರೆಲ್ಲ ನೀವು ಈಗ ಹೆಂಗೆ ನಕ್ಕರಲ್ಲ ಹಂಗೆ ಗೊಳ್ಳತ್ ನಕ್ಬಿಟ್ರು. ಅಸಹ್ಯ ಆಗ್ಬಿಡ್ತಂತ ಅವ್ನು ಭಾಳ. ಗಂಡನ ಮರ್ಯಾದೆ ಪ್ರಶ್ನೆ ಅಲ್ಲ, ಹೌದಿಲ್ಲ? ಮತ್ತೆ ಈಗ ನಿಮ್ಮವ್ವ ನಿಮ್ಮ ಅಪ್ಪ ಏನಾರಂದ್ರೆ ಗಪ್ಪಕ್ಕ ನಾವು ಸಿಟ್ಟು ಬರ್ತೈತಿಲ್ಲ ಅವಂಗ. ನಾನೆಲ್ಲ ಹೋದಂತ ಓದಿಂದ, ಏಯ್ ನೀ ಬಾಯಿ ಇಲ್ಲ. ಆಕಿ ಗೊತ್ತಾಗಿತ್ತಂತ ನನ್ನ ಗಂಡ ಸಿಟ್ಟು ಗೆದ್ದಾನೆ. ಅವಾಗ ಯಾಕ್ರಿ ಮಾಮಾರಿ ಅಂತಂದ. ಯಾಕ್ರಿ ಮಾಮಾರಿ ಅಂತ ಬಂದಿ ಈಗ ಸುಬ್ಬಿ, ಏನಂದಿ ನನಗೆ ಆಗಲೇ ಅಂತ. ನಾ ಏನು ಅಂದಿಲ್ರಿ, ರೀ ಅಂದನ್ರಿ, ಯಜಮಾನ್ರ ಅಂದನ್ರಿ, ಮಾಮಾರಿ ಅಂದನ್ರಿ, ರಾಜ ಅಂದನ್ರಿ ಅಂತ. ನನಗೇನಂದಿ? ನಾ ಏನು ಅಂದಿಲ್ರಿ. ಏನಂದಿಲ್ಲ? ಗಿಡ್ಡ ಅಂದಿಲ್ಲ ನನಗೆ ನೀವು, ಮತ್ತೆ ಗಿಡ್ಡ ಅಂದಿಲ್ಲ ಅಂತ ಸುಟ್ಟು ಬಂದು ಬಿಟ್ಟಿತ್ತಂತ. ಗಿಡ್ಡಗ ಒಂದು ಕೈಯಾಗ ಹಿಂದೊಂದು ಕುಡ್ಗೋಲ್ ಹಿಡ್ಕೊಂಡ ಕಚಕ್ಕನ ಕಡದ್ ಬಿಟ್ಟಂತ ಗಿಡ್ಡಿಗೆ. ಸತ್ತೋಗ್ಬಿಟ್ಲಂತ. ಬರ್ತಡೇ ದಿನಾನ ಸತ್ತೋಗ್ಬಿಟ್ಲಂತ. ಕೊಂದ. ಇನ್ನು ಮತ್ತೆ ಕೇಸ್ ಮುಚ್ಚಾಕ್ಬೇಕಲ್ಲ. ಏನು ಮಾಡಿದಂತ, ಆಕಿನೆಲ್ಲ ಕಡದ ಇಟ್ಟಿಟ್ಟು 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 ತುಂಡು ಮಾಡಿದಂತ. ಒಂದು ದೊಡ್ಡದೊಂದು ಸಿಂಧಿ ಬುಟ್ಟಿ ತೊಗೊಂಡ. ಸಿಂಧಿ ಬುಟ್ಟಿಯಾಗ ಏನು ಒಯ್ತಾರೆ? ಸಗಣಿ ಒಯ್ತಾರೆ. ಏನು ಒಯ್ತಾರ? ಸಗಣಿ. ಅದ್ರಾಗ ಒಂದಿಟ್ಟು ರೌದಿ ಹಾಕಿ, ಮ್ಯಾಲ ಸಗಣಿ ಹಾಕಿ, ಮತ್ತೆ ಮ್ಯಾಲ ಸಗಣಿ ಹಾಕ್ಯಾರ. ಮ್ಯಾಲ ರೌದಿ ಇಟ್ಟು ಹೋಗಿ ತಿಪ್ಪ್ಯಾವ ಚಲಿ ಬಂದ ಮುಚ್ಚಿ ಬಂದಂತ. ಯಾರಿಗೂ ಗೊತ್ತಾಗ್ಬಾರ್ದಲ್ಲ, ಯಾರಿಗೇನಾಗಬಾರ್ದು ಗೊತ್ತಾಗ. ನಾನು ಗಿಡ್ಡಿ ಎಲ್ಲಿ ಹೋಗ್ಯಾಳ, ಎಲ್ಲಿ ಹೋಗ್ಯಾಳ ಅಂತ ಎಲ್ಲರೂ ಕೇಳಿದ್ರ, ಊರು ಹೋಗ್ಯಾಳ, ಊರು ಹೋಗ್ಯಾಳ ಅಂತ ಕೇಳಿದಂತೆ. ಆಮೇಲೆ ಒಂದು ತಿಂಗಳು 2 ತಿಂಗಳು ಆತಂತ. 2 ತಿಂಗಳು ಆತಂತ. ಸಗಣಿ ಫುಲ್ ಆಗಿಬಿಟ್ಟತ್ತಂತ. ಎದ್ರಾಗ? ತಿಪ್ಪ್ಯಾಗ. ಆ ತಿಪ್ಪ್ಯಾಗಿನ ಸಗಣಿ ತಗೊಂಡು ಏನು ಒಯ್ತಾರ? ಹೊಲಕ್ಕೆ ಹೋದ. ಹೊಲಕ್ಕೆಲ್ಲ ಹಾಕಿದ. ಅಷ್ಟೊತ್ತಿಗೆಲ್ಲ ಕೊಳತೆಲ್ಲ ಇದಾಗಿ ಹೋಗ್ಬಿಟ್ಟಿರ್ತಾರೆ, ಮಣ್ಣ ಮಣ್ಣಾಗಿ ಹೋಗ್ಬಿಟ್ಟಿರ್ತಾರೆ. ಎಲ್ಲ ಹೊಲಕ್ಕೆ ಹಾಕಿದಂತ. ಹಾಕಿ ಗೊಂಜಾಳ ಬೆಳೆಸಿದಂತ. ಏನು ಬೆಳೆಸಿದಂತ? ಗೊಂಜಾಳ. ಫುಲ್ಲು ಗೊಂಜಾಳ ಎಲ್ಲ ಬೆಳೆದಕ್ಕಾರ ಹಿಂಗೆ ಹೋಲಾರ್ದ ಗೊತ್ತಿಲ್ಲ, ಅದ ಸುಯ್ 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 ಹಿಂಗೆ ಸೌಂಡ್ ಬರ್ತದೆ ಗೊತ್ತಿಲ್ಲ. ಅವಾಗ ಸುಯ್ಕ್ ಸುಯ್ಕ್ ಗಿಡ್ಡ, ಸುಯ್ಕ್ ಸುಯ್ಕ್ ಗಿಡ್ಡ ಅನ್ನಕತ್ತಿತ್ತ. ಏನು ಮಾಡತ್ತಿತ್ತಂತದ?
ನನಗಿದು ಸುಯ್ಕ್ ಸುಯ್ಕ್ ಗಿಡ್ಡ ಅನ್ನತತಿ, ತಡಿ ಅದ ಕಚ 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 ಗೊಂಜಾಳೆಲ್ಲ ಕಡದಂತ. ಕಡದ ಕ್ಯಾರ ಮನ್ಯಾಗ ಒಂದು ದೊಡ್ಡದೊಂದು ಎಮ್ಮೆ ಇತ್ತಂತ. ಆ ಎಮ್ಮಿ ಮುಂದೆ ಹೋಗಿ ಎಲ್ಲ ಅದನ್ನೆಲ್ಲ ಕಡದ ಕ್ಯಾರ ತಿನ್ನಾಕ ಹಾಕಿತ್ತು. ಎಮ್ಮಿ ಮೇವೆಲ್ಲ ತಿಂತಂತ, ಹೊಟ್ಟೆ ತುಂಬ್ತಂತ. ಹೊಟ್ಟೆ ತುಂಬ ಎಮ್ಮಿ ಹೆಂಗೆ ಒದರ್ತತೆ? ಗಿಡ್ಡ ಗಿಡ್ಡ. ನನ್ನ ಎಮ್ಮೆ ನನಗೇನನ್ನತೈತಿ? ಗಿಡ್ಡ ಅನ್ನತೈತಿ. ನೋಡಿ ಫುಲ್ಲು ಸಿಟ್ಟು ಬಂದ್ಬಿಡ್ತದೆ. ಎಮ್ಮಿನ ಕಚಕ್ ಅಂತ ಕಡದ್ ಬಿಟ್ಟದ. ಕಚಕ್ ಅಂತ ಕಡದ ಈ ಚರ್ಮದ ಚಪ್ಪಲ್ ಮಾಡ್ತಿರ್ತಾರಲ್ಲ ಅವ್ರ ಕಡೆ ಆ ಎಮ್ಮಿ ಚರ್ಮ ಎಲ್ಲ ಸುಲಿದು ಹೋಗಿ ಕೊಟ್ಟಂತ. ಕೊಟ್ಕ್ಯಾರ ಏನು ಹೇಳಿದಂತ ಅವಂಗ, ನನಗಿದ್ರಾಗ ಏನು ಹೊಲದ್ ಕೊಡಲ್ಲಂತ? ಚರ್ಮ ಚಪ್ಪಲ್, ಜಿರ್ಕಿ ಚಪ್ಪಲ್ ಎಂತವ, ಜಿರ್ಕ್ ಜಿರ್ಕ್ ಅಂತ ಗೊತ್ತೈತಿಲ್ಲ, ಅಂತ ಮಾಡಿ ಕೊಡಪ್ಪ, ನಿನಗೆ 1000 ರೂಪಾಯಿ ಕೊಡ್ತಾನ. 1000 ರೂಪಾಯಿ ಕೊಡ್ತಾನ, ಹ್ಞೂ ಅಂತಾನೆ, ಇಲ್ಲ ಅಂತಾನ, ಹ್ಞೂ ಅಂತ. ಆಮೇಲೆ ಒಂದು 8 ದಿನ ಬಿಟ್ಟು ನಾವು ಕರ್ಸಿದಂತ ಚಮ್ಮಾರ, ಸಾಹೇಬ್ರ ಮತ್ತು ನಿಮ್ಮ ಚಪ್ಪಲ್ ರೆಡಿ ಆಗ ಒಯ್ದ. ಹಾಕೊಂಡು ಹಾಕೊಂಡು ಹೊಂಟಂತ. ಜಿರ್ಕ್ ಜಿರ್ಕ್ ಅನ್ನತ್ತಿದ್ದಂತ. ಚಪ್ಪಲ್ ಏನತ್ತಿದ್ದಂತ?
ಜಿರ್ಕ್ ಜಿರ್ಕ್.
ಅವ್ ಹಾಕೊಂಡು ಹೋಗ್ಬಂದೆ, ಜಿರ್ಕ್ ಜಿರ್ಕ್ ಗಿಡ್ಡ, ಜಿರ್ಕ್ ಜಿರ್ಕ್ ಗಿಡ್ಡ, ಜಿರ್ಕ್ ಜಿರ್ಕ್ ಗಿಡ್ಡ ಅಂತ. ನನ್ನ ಚಪ್ಪಲ್ ನನಗೇನತ್ತವ? ಜಿರ್ಕ್ ಜಿರ್ಕ್ ಅನ್ನತ್ತವ ಮಗನು ಅಂದಾನ. ಮನಿಗೆ ಬಂದಾನ, ಒಂದು ಕಟ್ಟಿಗೆ ಕೊಟ್ಟದ ಮೇಲೆ ಇಟ್ಟು ಕಚ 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 ಚಪ್ಪಲ್ ಕಡದಂತ. ಚಪ್ಪಲ್ ಏನ್ ಮಾಡಂತ? ಭಾಳ ಸಿಟ್ಟು ಬಂದ. ಗಿಡ್ಡ ಅಂದ್ರೆ ಸಿಟ್ಟು ಬಂದ್ಬಿಡ್ತೈತ ಅವನು. ಹೌದಿಲ್ಪ? ಹೌದಿಲ್ವಾ? ಕಡದಾನ ಅಂಗಳದಾಗ ಹೋಗುದಂತ. ಅಂಗಳದಾಗ ಏನ್ ಮಾಡಿದ? ಹೋಗೋದು. ಆ ಕಾಡಿಂದ ಒಂದ ಕೋಳಿ ಬರ್ತದೆ. ಹಿಂಗ್ ಕುಕ್ಕಿ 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 ಆ ಚರ್ಮ ಏನ್ ಮಾಡ್ತಂತ? ತಿಂತಂತ. ತಿಂದ ಮೇಲೆ ಅದಕ್ಕೆ ಹೊಟ್ಟೆ ತುಂಬ್ತಂತ. ಹೊಟ್ಟೆ ತುಂಬಿದ ಮೇಲೆ ಒದರಾಕೈತಂತ. ಹೆಂಗ ಹೆಂಗ ಒದರ್ತೀಯ? ನನ್ನ ಕೋಳಿ ನನಗ ಕೊಕ್ಕ ಕೊ ಅಂತಿ, ಹಿಂಗೆ ಹಿಡ್ಕೋದ, ನನಗ ಕೊಕ್ಕ ಕೋ ಅಂತಿ. ಆ ಪಾಪ ಅದಕ್ಕೇನು ಗೊತ್ತಲ್ಲ ಕೋಳಿ ಮತ್ತೆ ಹಿಂಗಂತ ನಾನು ಪಟ್ನೆ ಕಿಶೆದಾಗ ಒಂದು ಚಾಕು ಐತಿ, ಕಟಕ್ ಹಿಂಗೆ ಕಡದ್ ಬಿಡ್ತಾನೆ, ಚಂಡ ತೆಗೆದು ಬಿಡ್ತಾನೆ. ಕೋಳಿ ಚಂಡ ತೆಗೆದ ಮತ್ತೆ ಕೋಳಿ ವೇಸ್ಟ್ ಆಕತಿ. ಇನ್ನು ಅದನ್ನ ಏನು ಮಾಡುದಪ್ಪ?
ಚಿಕನ್ ಹೌದು ಕರೆಕ್ಟ್. ಬರಾಬರ್ ಎಲ್ಲ ಕಟ್ ಮಾಡಿದಂತ, ಸ್ವಚ್ಛ ಮಾಡಿದಂತ. ಸ್ವಚ್ಛ ಮಾಡಿ ಒಂದು ಬೋಗಾನಿ ತೊಗೊಂಡು ಎಲ್ಲ ಸ್ವಚ್ಛ ಮಾಡಿ ಇನ್ನೊಂದು ಬೋಗಾನಿ ತೊಗೊಂಡು ಅದರ ಒಳಗೆ ಎಣ್ಣೆ ಹಾಕ್ಯಾರ. ಏನೇನು ಒಗ್ಗರಣೆ ಕೊಡಕ್ಕೆ ಸಾಮಾನು ಹಾಕ್ಬೇಕಲ್ಲ, ಆ ಸಾಮಾನೆಲ್ಲ ಹಾಕಿ ಇದೆಲ್ಲ ಸ್ವಚ್ಛ ಮಾಡಿ ತೊಳೆದು ಹಾಕಿ ಕುದ್ಸಾಕ ಶುರು ಮಾಡಿದ. ಕುದ್ಸಾಕ ಏನು ಮಾಡಿದಂತ ಶುರು ಮಾಡಿದ. ಅವಾಗ ಸಾಂಬಾರ್ ಕುದಿಯಾಕೈತಿ, ಕೋಳಿ ಸಾರು ಏನಾಕೈತಿ? ಕುದಿಯಾಕೈತಿ. ಆ ಕುದಿ ಮುಂದೆ ಹೆಂಗೆ ಒದರಾತಿತ್ತಂತದ? ಕೊಳಕ್ ಕೊಳಕ್ ಗಿಡ್ಡ, ಕೊಳಕ್ ಕೊಳಕ್ ಗಿಡ್ಡ, ಕೊಳಕ್ ಕೊಳಕ್ ಗಿಡ್ಡ. ನನ್ನ ಕೋಳಿ ನಾನೇ ಮಾಡಿನ ಸಾಂಬಾರ್ ನನಗೆ ಕೊಳಕ್ ಕೊಳಕ್ ಅಂತೈತೆ. ಅದನ್ನ ದೊಡ್ಡದೊಂದು ಪರಾತ್ ತೊಗೊಂಡು ಅದ್ರಾಗ ಒಂದು 10 ಸಜ್ಜಿ ರೊಟ್ಟಿ ಉಗದಂತ. ಉಗದು ಅದನ್ನ ಒಟ್ಟು ಸಾಂಬಾರ್ ಹೆಂಗದ್ರ ಸುರುವಿದಂತ. ಸುರುವಿ ಕಲಸ್ಕೊಂಡ ಲೆಗ್ ಪೀಸ ಪರಾತಂದೆಲ್ಲ ಕಲಾಸ್. ಫುಲ್ಲು ಹೊಟ್ಟೆ ತುಂಬ್ತಂತ. ಫುಲ್ ಏನು ತುಂಬ್ತಂತ? ಹೊಟ್ಟೆ ತುಂಬ್ತಂತ. ಹೊಟ್ಟೆ ತುಂಬಿದ ಮೇಲೆ ಅಬ್ಬಳಿಗೆ ಬರ್ತಲ್ಲ, ಗಿಡ್ಡ ಗಿಡ್ಡ ಅಬ್ಬಳಿಗೆ ಬರಕತ್ತಂತ. ಗಿಡ್ಡ. ನನ್ನ ಹೊಟ್ಟೆ ನನಗೆ ಏನತ್ತೈತಿ? ಓ ಗಿಡ್ಡಾಣ. ಇದನ್ನ ಸುಮ್ಮನೆ ಬಿಡಂಗಿಲ್ಲ ಅಂದಾನ. ಅಲ್ಲೇ ಬಾಜುಕ ಉಳ್ಳಾಗಡ್ಡಿ ಹೆಂಚು ಕುಡ್ಕೊಲಿತ್ತಂತ. ಅಂತ ತೊಗೊಂಡು ನಾನು ಹಿಂಗೆ ಸೊಳಕ್ಕಂತ ಹಿಂಗೆ ಹಿಂಗೆ ಕೊಕ್ಕೊಂಬಿಟ್ಟ. ಪಳಕ್ಕಂತೆಲ್ಲ ಕಳ್ಳೆಲ್ಲ ಹೊರಬಿದ್ದಂತ. ಗಿಡ್ಡ ಅಲ್ಲೇ ಸಾರ್.